ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಭಾಗಾಕಾರ ಲೆಕ್ಕಗಳನ್ನು ಕಲಿಯೋಣ. 8268ನ್ನು ನಾವು 12ರಿಂದ ಭಾಗಿಸೋಣ. ಮೊದಲು ನಾವು ಇವೆರಡು ಅಂಕಿಗಳನ್ನು ಭಾಗಿಸೋಣ. 12ರ ಮಗ್ಗಿಯಲ್ಲಿ 82 ನೋಡೋಣ ಇದೆಯೇ ಅಥವಾ ಇಲ್ಲ ಅನ್ನೋದು. ಇಲ್ಲಿ 12ರ ಮಗ್ಗಿಯಲ್ಲಿ 82 ಇಲ್ಲ, 84 ಇದೆ. ಇದು ಈ ಸಂಖ್ಯೆಗಿಂತ ದೊಡ್ಡದು ಇದೆ. ಹಾಗಾಗಿ ನಾವೇನು ಮಾಡೋಣ, 12 ಆರಲೆ 72ನ್ನು ತೆಗೆದುಕೊಳ್ಳೋಣ. 12 ಆರಲೆ 72. ಇಲ್ಲಿ ನಾವು 82ರಲ್ಲಿ 72ನ್ನು ಮೈನಸ್ ಮಾಡೋಣ. 2ರಲ್ಲಿ 2 ಕಳೆದರೆ 0, 8ರಲ್ಲಿ 7 ಕಳೆದರೆ 1. ಈಗ ನಾವು ಈ 6ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು 106 ಆಯಿತು. ಈಗ ನೋಡೋಣ ನಾವು 12ರ ಮಗ್ಗಿಯಲ್ಲಿ 106 ಇಲ್ಲ, 108 ಇದೆ. ಇದಕ್ಕಿಂತ ದೊಡ್ಡ ಸಂಖ್ಯೆ ಇದೆ. ಹಾಗಾಗಿ ನಾವು ಏನು ಮಾಡೋಣ, 12 ಎಂಟ್ಲೆ 96ನ್ನು ತೆಗೆದುಕೊಳ್ಳೋಣ. 12 ಎಂಟ್ಲೆ 96. ಇಲ್ಲಿ ನಾವು 106ರಲ್ಲಿ 96ನ್ನು ಮೈನಸ್ ಮಾಡಬೇಕು. 6ರಲ್ಲಿ 6 ಕಳೆದರೆ 0, 0ಯಲ್ಲಿ 9 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 10 ಆಗುತ್ತೆ. ಈ 10ರಲ್ಲಿ 9 ಕಳೆದರೆ 1, 1ರಲ್ಲಿ 1 ಕಳೆದರೆ 0. ಈಗ ನಾವು ಈ 8ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು 108 ಆಗುತ್ತೆ. ಈಗ ನಾವು ನೋಡೋಣ 12ರ ಮಗ್ಗಿಯಲ್ಲಿ 108 ಇದೆ ಅಥವಾ ಇಲ್ಲ. ಇಲ್ಲಿ 12ರ ಮಗ್ಗಿಯಲ್ಲಿ 108 ಇದೆ. 12 ಒಂಬತ್ತಲೆ 108. ಇಲ್ಲಿ 108ರಲ್ಲಿ 108 ಕಳೆದರೆ ಶೇಷ 0 ಉಳಿಯಿತು. ನೆಕ್ಸ್ಟ್ 4932ನ್ನು ನಾವು 12ರಿಂದ ಭಾಗಿಸೋಣ. 12ರ ಮಗ್ಗಿಯಲ್ಲಿ 49 ಇಲ್ಲ, ಆದರೆ 48 ಇದೆ. ಇಲ್ಲೇನು ಮಾಡೋಣ ನಾವು, 12 ನಾಲ್ಕಲೆ 48, 49ರಲ್ಲಿ 48 ಕಳೆದರೆ 1. ಈಗ ನಾವು ಈ 3ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 12ರ ಮಗ್ಗಿಯಲ್ಲಿ 13 ಇಲ್ಲ, 12 ಇದೆ. 12 ಒಂದಲೇ 12. ಇಲ್ಲಿ 13ರಲ್ಲಿ 12 ಕಳೆದರೆ 1. ಈಗ ನಾವೇನು ಮಾಡೋಣ, ಈ 2ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು 12 ಒಂದಲೇ 12 ಭಾಗ ಹೋಗುತ್ತೆ. 12 ಒಂದಲೇ 12, 12ರಲ್ಲಿ 12 ಕಳೆದರೆ 0.
ನೆಕ್ಸ್ಟ್ 5992ನ್ನು ನಾವು 14ರಿಂದ ಭಾಗಿಸೋಣ. 14ರ ಮಗ್ಗಿಯಲ್ಲಿ 59 ಇಲ್ಲ, ಆದರೆ 56 ಇದೆ. 14 ನಾಲ್ಕಲೇ 56. 59ರಲ್ಲಿ ನಾವು 56ನ್ನು ಮೈನಸ್ ಮಾಡಬೇಕು. 9ರಲ್ಲಿ 6 ಕಳೆದರೆ 3, 5ರಲ್ಲಿ 5 ಕಳೆದರೆ 0. ಈಗ ನಾವು ಈ 9ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಈಗ ನಾವು ನೋಡೋಣ, 14ರ ಮಗ್ಗಿಯಲ್ಲಿ ನಮಗೆ 39 ಬೇಕು. ಇಲ್ಲಿ 39 ಇಲ್ಲ, 39ಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 28 ಇದೆ. 14 ಎರಡಲೇ 28. ಇಲ್ಲಿ ನಾವು 39ರಲ್ಲಿ 28ನ್ನು ಮೈನಸ್ ಮಾಡಬೇಕು. 9ರಲ್ಲಿ 8 ಕಳೆದರೆ 1, 3ರಲ್ಲಿ 2 ಕಳೆದರೆ 1. ಈ ಎರಡನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು 112 ಆಗುತ್ತೆ. ಈಗ ನಮಗೆ 14ರ ಮಗ್ಗಿಯಲ್ಲಿ 112 ಬೇಕು. ಇಲ್ಲಿ 112 ಇದೆ. 14 ಎಂಟ್ಲೆ 112. ಈ 112ರಲ್ಲಿ 112 ಕಳೆದರೆ 0. ನೆಕ್ಸ್ಟ್ 2940ನ್ನು ನಾವು 14ರಿಂದ ಭಾಗಿಸಬೇಕು. 14ರ ಮಗ್ಗಿಯಲ್ಲಿ 29 ಇಲ್ಲ, 29ಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 28 ಇದೆ. 14 ಎರಡಲೇ 28. 29ರಲ್ಲಿ 28 ಕಳೆದರೆ 1. ಈಗ ನಾವು ಈ 4ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು 14 ಒಂದಲೇ 14 ಭಾಗ ಹೋಗುತ್ತೆ. 14ರಲ್ಲಿ 14 ಕಳೆದರೆ 0. ಈಗೇನು ನಾವು ಮಾಡೋಣ, ಈ 0ಯನ್ನು ಕೆಳಗಡೆ ಇಳಿಸ್ಕೋಬೇಕು. ಇಲ್ಲಿ ನಾವು ಇಷ್ಟಕ್ಕೆ ಲೆಕ್ಕವನ್ನು ಬಿಡಬಾರ್ದು. ಇಲ್ಲಿ ಕೂಡ ನಾವು ಏನು ಮಾಡಬೇಕು, ಈಗ 0ಯನ್ನು ಇಲ್ಲಿ ಇಳಿಸ್ಕೊಂಡಿದ್ವಿ. ಇದನ್ನು ನಾವು 14 ಸೊನ್ನೆಲೆ 0 ಅಂತ ಬರೆಯಬೇಕು. ಇಲ್ಲಿ ಕೂಡ ಶೇಷ 0 ಉಳಿಯಿತು. ನೆಕ್ಸ್ಟ್ 2380ನ್ನು ನಾವು 14ರಿಂದ ಭಾಗಿಸೋಣ. 14ರ ಮಗ್ಗಿಯಲ್ಲಿ 23 ಬರುವುದಿಲ್ಲ. ಹಾಗಾಗಿ ನಾವೇನು ಮಾಡೋಣ, 14 ಒಂದಲೇ 14 ಇಲ್ಲಿ ತೆಗೆದುಕೊಳ್ಳೋಣ. 23ರಲ್ಲಿ ನಾವು 14 ಮೈನಸ್ ಮಾಡಬೇಕು. 3ರಲ್ಲಿ 4 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಈ 13ರಲ್ಲಿ 4 ಕಳೆದರೆ 9, 2ರಲ್ಲಿ 2 ಕಳೆದರೆ 0. ಈಗ ನಾವು ಈ 8ನ್ನು ಕೆಳಗಡೆ ಇಳಿಸ್ಕೋಬೇಕು. ಈಗ ನಾವು ನೋಡೋಣ, 14ರ ಮಗ್ಗಿಯಲ್ಲಿ ನಮಗೆ 98 ಬೇಕು. ಇಲ್ಲಿ 14 ಏಳೇ 98 ಇದೆ, ಇದು ಭಾಗ ಹೋಗುತ್ತೆ. 98ರಲ್ಲಿ 98 ಕಳೆದರೆ 0. ಈಗ ನಾವು ಈ ಉಳಿದ ಒಂದು 0ಯನ್ನು ಇಳಿಸ್ಕೋಬೇಕು. ಇಲ್ಲಿ ನಾವು ಏನು ಮಾಡೋಣ, 14 ಸೊನ್ನೆಲೆ 0, ಸೊನ್ನೆಯಲ್ಲಿ 0 ಕಳೆದರೆ 0.
ನೆಕ್ಸ್ಟ್ 5264ನ್ನು ನಾವು 14ರಿಂದ ಭಾಗಿಸೋಣ. ಈಗ ನಾವು ನೋಡಬೇಕು, 14ರ ಮಗ್ಗಿಯಲ್ಲಿ ನಮಗೆ 52 ಬೇಕು. ಇಲ್ಲಿ 56 ಇದೆ. ಈ ಸಂಖ್ಯೆಗಿಂತ ಈ ಸಂಖ್ಯೆಯು ದೊಡ್ಡದು ಇದೆ. ಹಾಗಾಗಿ ನಾವೇನು ಮಾಡೋಣ, 14 ಮೂರಲೆ 42 ಇಲ್ಲಿ ತೆಗೆದುಕೊಳ್ಳೋಣ. 52ರಲ್ಲಿ 42 ನಾವು ಮೈನಸ್ ಮಾಡಬೇಕು. 2ರಲ್ಲಿ 2 ಕಳೆದರೆ 0, 5ರಲ್ಲಿ 4 ಕಳೆದರೆ 1. ಈಗ ನಾವು ಈ 6ನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು 106 ಆಗುತ್ತೆ. ಇಲ್ಲಿ ನೋಡೋಣ ನಾವು 14ರ ಮಗ್ಗಿಯಲ್ಲಿ 106 ಇಲ್ಲ. ಈ 106ಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 98 ಇದೆ. 14 ಏಳಲೆ 98. ಇಲ್ಲಿ ನಾವು 106ರಲ್ಲಿ 98ನ್ನು ಮೈನಸ್ ಮಾಡಬೇಕು. 6ರಲ್ಲಿ 8 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. 16ರಲ್ಲಿ 8 ಕಳೆದರೆ 8, 0ಯಲ್ಲಿ ಈ 9 ಹಾಗೂ ಕೈಲ 1 ಎಂದರೆ 0ಯಲ್ಲಿ 10 ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 0 ಇದ್ದಿದ್ದು 10 ಆಗುತ್ತೆ. ಈ 10ರಲ್ಲಿ 10 ಕಳೆದರೆ 0, 1ರಲ್ಲಿ 1 ಕಳೆದರೆ 0. ಈಗ ನಾವು ಈ 4ನ್ನು ಕೆಳಗಡೆ ಇಳಿಸ್ಕೋಬೇಕು. ಈಗ ನಾವು ನೋಡೋಣ, 14ರ ಮಗ್ಗಿಯಲ್ಲಿ ನಮಗೆ 84 ಬೇಕು. ಇಲ್ಲಿ 14 ಆರಲೆ 84 ಇದೆ. ಇಲ್ಲಿ ಇದು 84 ಭಾಗ ಹೋಗುತ್ತೆ. 84ರಲ್ಲಿ 84 ಕಳೆದರೆ 0. ನೆಕ್ಸ್ಟ್ 4890ನ್ನು ನಾವು 15ರಿಂದ ಭಾಗಿಸೋಣ. ನಾವು ನೋಡೋಣ, 15ರ ಮಗ್ಗಿಯಲ್ಲಿ 48 ನಮಗೆ ಬೇಕು. ಇಲ್ಲಿ 48 ಇಲ್ಲ. 48ಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 45 ಇದೆ. 15 ಮೂರಲೆ 45. ಇಲ್ಲಿ ನಾವು 48ರಲ್ಲಿ 45ನ್ನು ಮೈನಸ್ ಮಾಡಬೇಕು. 8ರಲ್ಲಿ 5 ಕಳೆದರೆ 3, 4ರಲ್ಲಿ 4 ಕಳೆದರೆ 0. ಇಲ್ಲಿ ನಾವು ಈ 9ನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು 39 ಆಗುತ್ತೆ. 15ರ ಮಗ್ಗಿಯಲ್ಲಿ 39 ಇಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 30 ಇದೆ. 15 ಎರಡಲೆ 30. 39ರಲ್ಲಿ ನಾವು 30 ಮೈನಸ್ ಮಾಡಬೇಕು. ಇಲ್ಲಿ 9 ಉಳಿಯುತ್ತೆ. ಈಗ ನಾವು ಈ 0ಯನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು 90 ಆಗುತ್ತೆ. 15ರ ಮಗ್ಗಿಯಲ್ಲಿ 90 ಇದೆ. 15 ಆರಲೆ 90. 90ರಲ್ಲಿ 90 ಕಳೆದರೆ 0. ನೆಕ್ಸ್ಟ್ 7875ನ್ನು ನಾವು 15ರಿಂದ ಭಾಗಿಸೋಣ. ಇಲ್ಲಿ ನಾವು ನೋಡೋಣ, 15ರ ಮಗ್ಗಿಯಲ್ಲಿ ನಮಗೆ 78 ಬೇಕು. ಇಲ್ಲಿ 78 ಇಲ್ಲ, ಆದರೆ 75 ಇದೆ. 15 ಐದಲೇ 75. 78ರಲ್ಲಿ ನಾವು 75ನ್ನು ಕಳೆಯಬೇಕು. ಇಲ್ಲಿ 3 ಉಳಿಯುತ್ತೆ. ಈಗ ನಾವೇನು ಮಾಡೋಣ, ಈ 7ನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು 37 ಆಗುತ್ತೆ. 15ರ ಮಗ್ಗಿಯಲ್ಲಿ 37 ಇಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 30 ಇದೆ. 15 ಎರಡಲೆ 30. 37ರಲ್ಲಿ 30 ಕಳೆದರೆ 7. ಈಗ ನಾವು ಈ 5ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು 75 ಆಗುತ್ತೆ. ಇಲ್ಲಿ 15ರ ಮಗ್ಗಿಯಲ್ಲಿ 75 ಇದೆ. 15 ಐದಲೇ 75. ಈ 75ರಲ್ಲಿ 75 ಕಳೆದರೆ 0. ನೆಕ್ಸ್ಟ್ 6555ನ್ನು ನಾವು 15ರಿಂದ ಭಾಗಿಸೋಣ. 15ರ ಮಗ್ಗಿಯಲ್ಲಿ 65 ಇಲ್ಲ, ಆದರೆ ಅದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 60 ಇದೆ. 15 ನಾಲ್ಕಲೇ 60. ಈ 65ರಲ್ಲಿ 60 ಕಳೆದರೆ 5. ಇಲ್ಲಿ ನಾವು ಈ 5ನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು 55 ಆಗತ್ತೆ. 15ರ ಮಗ್ಗಿಯಲ್ಲಿ 55 ಇಲ್ಲ, 55ಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 45 ಇದೆ. 15 ಮೂರಲೇ 45. ಇಲ್ಲಿ ನಾವು 55ರಲ್ಲಿ 45ನ್ನು ಮೈನಸ್ ಮಾಡಬೇಕು. 5ರಲ್ಲಿ 5 ಕಳೆದರೆ 0, 5ರಲ್ಲಿ 4 ಕಳೆದರೆ 1. ಈಗ ನಾವು ಈ 5ನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು 105 ಆಗುತ್ತೆ. 15ರ ಮಗ್ಗಿಯಲ್ಲಿ 15 ಏಳಲೆ 105 ಇದೆ. 15 ಏಳಲೆ 105. ಈ 105ರಲ್ಲಿ 105 ಕಳೆದರೆ 0. ನೆಕ್ಸ್ಟ್ 8295ನ್ನು ನಾವು 15ರಿಂದ ಭಾಗಿಸೋಣ. 15ರ ಮಗ್ಗಿಯಲ್ಲಿ 82 ಇಲ್ಲ, 82ಕ್ಕಿಂತ ಚಿಕ್ಕ ಸಂಖ್ಯೆ ನಮಗೆ ಬೇಕು. ಅಂದರೆ ಇದು 75 ಇದೆ. 15 ಐದಲೇ 75. ಇಲ್ಲಿ ನಾವು 82ರಲ್ಲಿ 75ನ್ನು ಕಳೆಯಬೇಕು. 2ರಲ್ಲಿ 5 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 12 ಆಗುತ್ತೆ. 12ರಲ್ಲಿ 5 ಕಳೆದರೆ 7, 8ರಲ್ಲಿ 8 ಕಳೆದರೆ 0. ಇಲ್ಲಿ ನಾವು ಈ 9ನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು 79 ಆಗತ್ತೆ. 15ರ ಮಗ್ಗಿಯಲ್ಲಿ 79 ಇಲ್ಲ, ಆದರೆ 15 ಐದಲೇ 75 ಇದೆ. ಇಲ್ಲಿ ನಾವು 15 ಐದಲೇ 75 ತೆಗೆದುಕೊಳ್ಳೋಣ. 79ರಲ್ಲಿ ನಾವು 75ನ್ನು ಮೈನಸ್ ಮಾಡಬೇಕು. 9ರಲ್ಲಿ 5 ಕಳೆದರೆ 4, 7ರಲ್ಲಿ 7 ಕಳೆದರೆ 0. ಈ 5ನ್ನು ನಾವು ಕೆಳಗಡೆ ಇಳಿಸ್ಕೋಬೇಕು. ಇದು 45 ಆಗತ್ತೆ. 15 ಮೂರಲೇ 45. ಈ 45ರಲ್ಲಿ 45 ಕಳೆದರೆ 0. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.